ರೋಮಾಂಚನ ಆಗುತ್ತೆ. ಪ್ರತಿಯೊಬ್ಬ ಕಲಾವಿದರು ಹಾಗೂ ಪ್ರತಿಯೊಬ್ಬ ಟೆಕ್ನಿಷಿಯನ್ ಇಂದ ಶ್ರೀ ಅವರು ಅತ್ಯದ್ಭುತವಾಗಿ ಕೆಲಸವನ್ನು ಮಾಡಿದ್ದಾರೆ. ಸಿನಿಮಾ ಚೆನ್ನಾಗಿ ಹೋಗಲಿ. ಇದೇ ಆಗಸ್ಟ್ 30ನೇ ತಾರೀಕು ಇಡೀ ರಾಜ್ಯಾದ್ಯಂತ ಈ ಸಿನಿಮಾ ಬಿಡುಗಡೆ ಆಗ್ತಿದೆ. ಪೆಪೆ ಒಂದು ಅದ್ಭುತವಾದಂಥ ಯಶಸ್ಸು ಕಾಣಲಿ ಅಂತ ಈ ಮೂಲಕ ಹಾರೈಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಮೇಡಮ್ ಬನ್ನಿ, ಒಂದೆರಡು ಮಾತು ಸರ್, ದಯವಿಟ್ಟು ದಯವಿಟ್ಟು ಗಲಾಟೆ ಮಾಡಬೇಡಿ. ಒಂದೆರಡು ಮಾತನಾಡ್ತಾರೆ ಅವ್ರ ಸಿನಿಮಾ ಬಗ್ಗೆ. ಸರ್, ಹೋಗ್ಬೇಡಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕಲಾ
ಇಲ್ಲೊಂದು ಸ್ವಲ್ಪ ಎಲ್ಲ ಕುತ್ಕೊಂಡ್ಬಿಡಿ.
ನನ್ನ ಹೆಸರು ಕಲಾಗಂಗೋತ್ರಿ ಪಿಟಿ ಅಂತ. ನಾನು ಪೆಪೆ ಸಿನಿಮಾದಲ್ಲಿ ಒಂದು ಸಣ್ಣ ಪಾತ್ರ, ಆದರೆ ಮುಖ್ಯವಾದ ಪಾತ್ರವನ್ನು ಮಾಡಿದ್ದೇನೆ. ನಮ್ಮ ನಿರ್ಮಾಪಕರು, ನಿರ್ದೇಶಕರು ತುಂಬ ತುಂಬಾ ಕಷ್ಟಪಟ್ಟು ಈ ಒಂದು ಸಿನಿಮಾನ ನಿಮ್ಮ ಮುಂದೆ ಇಡ್ಲಿಕ್ಕೆ ಹೋಗ್ತಾ ಇದ್ದಾರೆ 30ನೇ ಆಗಸ್ಟು. ದಯಮಾಡಿ ದಯಮಾಡಿ ಎಲ್ಲ ಪ್ರೇಕ್ಷಕರು ಈ ಸಿನಿಮಾವನ್ನು ಇಷ್ಟಪಟ್ಟು ನೋಡಿ, ನೀವೇ ಪ್ರಚಾರ ಮಾಡಬೇಕು. ಯಾಕಂದರೆ ನಿಮ್ಮ publicity is the best publicity ಅಂತ ಹೇಳ್ತಾರೆ. ಹಾಗಾಗಿ ನಿಮ್ಮಿಂದ ಈ ಒಂದು ಕಾರ್ಯ ಆಗಬೇಕು ಅಂತ ಹೇಳ್ತಾ ನಾನೊಂದೆರಡು ಮಾತು ಮುಗಿಸ್ತೀನಿ. Thank you.
ಧನ್ಯವಾದಗಳು ಸರ್.
ಪೆಪೆ ಸಿನಿಮಾ ನನ್ನ ತುಂಬ ಅಂದರೆ ತುಂಬ ಚೆನ್ನಾಗಿರುವಂಥ ಸಿನಿಮಾ. ಎಲ್ಲರೂ ಪ್ರತಿ ಟೀಮ್ ಮೆಂಬರ್ಸ್ಗಳು ಎಫರ್ಟ್ಸ್, ಆನೆಸ್ಟ್ ಎಫರ್ಟ್ಸ್ ಹಾಕಿ ಮಾಡಿರುವಂಥದ್ದು. ಡೈರೆಕ್ಟರ್ ಎಫರ್ಟ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆದರೆ ನಾನು ಮಾಡಿರೋ ಕ್ಯಾರೆಕ್ಟರ್ ನಾನು ಇಷ್ಟರೊಳಗೆ ಕೇಳಿರುವಂಥ ಒಂದು ಬೆಸ್ಟ್ ವುಮೆನ್ ಕ್ಯಾರೆಕ್ಟರ್ ಅಂತ ಹೇಳ್ಬೋದು. ಸೊ 30ನೇ ತಾರೀಕು ರಿಲೀಸ್ ಆಗ್ತದೆ, ದಯವಿಟ್ಟು ಎಲ್ಲರೂ ಬಂದು ನೋಡಿ.
ಧನ್ಯವಾದಗಳು ಮೇಡಮ್, ನಿಮಗೂ ಕೂಡ ತುಂಬ ಒಳ್ಳೇದಾಗಲಿ. ಎಸ್.